ನಾಗೇಂದ್ರ ರೌಡಿ ಅಂಬುದು ಏನಂತ ನಿಂತಾಗ ಪ್ರೂಫ್ ಐತೆ. ಜನಾರ್ದನ್ ರೆಡ್ಡಿ ಅವರೇ, ನಿಮ್ಗೆ ಕೇಸ್ ಇಲ್ಲ. ತಾಯಿ ಮಕ್ಕಳು ಇನ್ನೊಬ್ರು ಇನ್ನೊಬ್ರು ಬೇಕಾಗಿಲ್ಲ ನಿಮ್ಗೆ. ಅವತ್ತು ಗೊತ್ತಾಗಿಲ್ಲ ರೌಡಿ ಅಂತ ನಿಮ್ಗೆ, ಅವತ್ತು ಗೊತ್ತಾಗಿದ್ದಿಲ್ಲ ಜನಾರ್ದನ್ ರೆಡ್ಡಿ ಅವರೇ. ತಗೊಂಡು ಬಂದಿದ್ರು, ರೌಡಿಸಮ್ ಮಾಡಿದ್ರು, ರೌಡಿ ಆಗಿದ್ರು ಅವತ್ತಿನ ದಿನದಲ್ಲಿ ಯಾರಿಗೆ? ಆ, ಜನಾರ್ದನ್ ರೆಡ್ಡಿ ಅವ್ರಿಗೆ. ಆಮೇಲೆ ಇಷ್ಟಕ್ಕೆ ಮುಂಚೆ ಯಾರು ಸುರೇಶ್ ಬಾಬು ಅವ್ರಿಗೆ ಇದಾಗಿದ್ರು, ಸುರೇ- ಸುರೇಶ್ ಬಾಬುನ ತೊಳೆದ್ರು, ಆಮೇಲೆ ಶ್ರೀರಾಮುಲುನ ತೊಳೆದ್ರು, ಇವಾಗ ಎಲ್ಲರನ್ನ ತೊಳೆದು ಇವಾಗ ನಮ್ಮದು ನಡೆಯಲ್ಲ ಅಂತ ಹೇಳಿ ಇವತ್ತು ಮತ್ತೆ ಶ್ರೀರಾಮುಲು ಅವ್ರನ್ನ ಬಗಲಿಗೆ ಕರ್ಕೊಂಡು ಎಲ್ಲ ಕಲ್ತ್ ಮೂರ್ ತಿಂಗಳಾಗಿಲ್ಲ ಶ್ರೀರಾಮುಲು ಅವ್ರನ್ನ ಬೈದು. ಆ ಅವರು ವೈಯಕ್ತಿಕ ಅವ್ರ ಸ್ವಾರ್ಥ ಸಲುವಾಗಿ ಅವ್ರು ಜನಾರ್ದನ್ ರೆಡ್ಡಿ ಅವ್ರು ಹೆಂಗಾದ್ರೆ ಉಲ್ಟಾ ಪಲ್ಟಾ ಅದೇನಂತಾರ ನೋಡಿ, ಉಸಿರು ಒಳ್ಳೆ ಅಂತಾರಲ್ಲ, ಆ ಉಸಿರು ಒಳ್ಳೆ ಅಂತಾರಲ್ಲ, ಆ ತರ ಮಾಡ್ತಾ ಇದಾರ. ನಾಗೇಂದ್ರಣ್ಣ ಅವರು ನಿನ್ನೆ ಮಾತಾಡ್ಬೇಕಾದ್ರೆ ಜನಾರ್ದನ್ ರೆಡ್ಡಿ ಇವರು ಸಾರಂತ ಮಾತಾಡಿದಾರ ಆಗ್ಲಿ, ಜನಾರ್ದನ್ ರೆಡ್ಡಿ ಅವರು ಇವ್ರು ಅಂತ ಮಾತಾಡಿಲ್ಲ. ಆ, ಜ- ನಾಗೇಂದ್ರಣ್ಣನ ಏ ಅವನು ನಾಗೇಂದ್ರ ರೌಡಿ, ಆ ನಾಗೇಂದ್ರ ಏನು ಧೂಳು. ಸರ್, ನಾನು ಒಂದ್ ಹೇಳ್ತೀನಿ, ಅವತ್ತ ಆ ಧೂಳೆ ಇವತ್ತು ಸೋಲ್ಸಿರೋದು, ಅವತ್ತು ಈ ಧೂಳೆ ಸೋಲ್ಸಿರೋದು, ಅದು ಗ್ಯಾಪ್ನ ಇರ್ಲಿ, ನಾಳೆ ಮುಂಜಾನೆಗನೆ ಅದೇ ಧೂಳೆ ಸೋಲಿಸತ್ತೆ ನಿಮ್ಮನ್ನ. ಇದು ಗ್ಯಾಪ್ ಇಟ್ಕೊಳ್ರಿ ಜನಾರ್ದನ್ ರೆಡ್ಡಿ ಅವರೇ. ನೀವ್ ಏನೇ ಇದ್ರೆ ಸತೆ ನಿಮ್ ವೈಯಕ್ತಿಕ ಇದ್ರೆ ನಿಮ್ ಮನೆಯಲ್ಲಿ ನೋಡ್ಕ್ಯಾರ್ರಿ. ನಮ್ ಸಮುದಾಯದ ಬಗ್ಗೆ ಮಾತಾಡಿದ್ರೆ ಪರಿಣಾಮ ಚೆನ್ನಾಗಿರಲ್ಲ ಅಂತ ನಾವ್ ಹೇಳ್ತೀವಿ. ಯಾಕಂದ್ರೆ ಏನ ರೌಡಿ ನಾಗೇಂದ್ರ ರೌಡಿ ಅಂಬುದು ಏನಂತ ನಿಂತಾಗ ಪ್ರೂಫ್ ಐತೆ. ಹೆಂಗಂದ್ರಿ ನೀವು ರೌಡಿ ಅಂತ? ಏನ್ರಿ ನೀವು ಗಣಿ ಎಲ್ಲ ಲೂಟಿ ಮಾಡಿ ಇಡೀ ನಮ್ಮ ಭಾರತ್ ಏ, ನಮ್ಮ ಕರ್ನಾಟಕದ ಭಾರತ ದೇಶದ ಎಲ್ಲ ಗಣಿಯನ್ನು ಲೂಟಿ ಮಾಡಿ ಹದ್ನಾಲ್ಕು ವರ್ಷ ಜೈಲಲ್ಲಿ ಇದ್ದು ಬಂದು ಇವತ್ತು ಜನಾರ್ದನ್ ರೆಡ್ಡಿ ಇದು ನಾಗೇಂದ್ರ ಕೇಸ್ ಇದಾವ, ನಿನ್ ಕೇಸ್ ಇಲ್ಲೇನ್ರಿ ಜನಾರ್ದನ್ ರೆಡ್ಡಿ ಅವ್ರೆ? ನಿಮ್ ಕೇಸ್ ಇಲ್ಲ, ನೀವು ಸತ್ಯ ಹರಿಶ್ಚಂದ್ರೇನ್? ಹಾ, ಅದೇ ಲೂಟಿ ಮಾಡಿ ದೊಡ್ಡ ಕೋಟೆ ಕಟ್ಟಿದಾರಲ್ರಿ, ಅದು ಗೊತ್ತಿಲ್ಲೇನ್ರಿ ನಿಮ್ಗೆ ಜನಾರ್ದನ್ ರೆಡ್ಡಿ ಅವರೇ? ನಾಗೇಂದ್ರ ಅವರು ಧೂಳು ಅದು ಇದಂತ ಮಾತಾಡ್ತಾರಲ್ಲ, ಮಾತಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರದಿಂದ ಮಾತಾಡ್ಬೇಕು. ಯಾರೇ ಆಗ್ಲಿ, ನಾಲ್ಕು ಸಲ ಎಂ ಎಲ್ ಆಗಿದ್ದಾರೆ ಅವರು, ಅವರು ಹೃದಯವಂತರು, ನಾಲ್ಕು ಸಲ ಎಂ ಎಲ್ ಆಗಿದ್ದಾರೆ. ನೀವು ಗಂಗಾವತಿಯಾಗ ಐದು ಕೋಟಿ ಮನೆ ಕಟ್ಟಿಸ್ತೇನೆ, ಐದು ಕೋಟಿ ಮನೆಗೆ ಐದು ಸಾವಿರ ಕೊಡ್ತೀನಿ, ಆ ಐದು ಲಕ್ಷ ಮನೆ ಕಟ್ಟಿಸ್ತೀನಿ, ಅದು ಇದಂತ ಹೇಳಿ ಗಂಗಾವತಿಯಾಗ ಎಲ್ಲ ಮೋಸ ಮಾಡಿ ಗೆದ್ದು ಇವತ್ತು ಅದೇ ನಿಮ್ಮ ಯಾರು ಬ್ರದರ್ ಸೋಮಶೇಖರ್ ರೆಡ್ಡಿನೇ ಸೋಲಿಸಿದವ್ರು ನೀವು. ನೀವು ವೈಯಕ್ತಿಕ ಬಂದಾಗ ತಾಯಿ ಮಕ್ಕಳು ಇನ್ನೊಬ್ರು ಇನ್ನೊಬ್ರು ಬೇಕಾಗಿಲ್ಲ ನಿನ್ಗೆ, ನಿನಗೆ ಸ್ವಾರ್ಥ ಬೇಕು. ನಿನ್ಗೆ ಏನೇನು ಕಷ್ಟ ಬಂದಾಗ ನಮ್ ಸಮುದಾಯ ಬೇಕು, ಇನ್ನೊಬ್ರು ಬೇಕು. ಅವತ್ತು ನಾಗೇಂದ್ರಣ್ಣವ್ರು ನಿಮ್ಮ ಜೊತೆಯಲ್ಲಿ ಇದ್ದಿಲ್ಲ, ಅವತ್ತು ಗೊತ್ತಾಗಿಲ್ಲ ರೌಡಿ ಅಂತ ನಿಮ್ಗೆ, ಅವತ್ತು ಗೊತ್ತಾಗಿದ್ದಿಲ್ಲ ಜನಾರ್ದನ್ ರೆಡ್ಡಿ ಅವರೇ. ಇವತ್ತು ಗೊತ್ತಾಯ್ತಾ ರೌಡಿ ಅಂತ? ಯಾವತ್ತನ್ನ ರೌಡಿ ಜಂಪ್ ಮಾಡಿದ್ದೆ ಯಾರೆಲ್ಲ ಎಲ್ಲ ನೋಡಿದೀಯ ನೀನು?
ಯಾವತ್ತು ನಾಗೇಂದ್ರಣ್ಣ ರೌಡಿಜಂ ಮಾಡಲ್ಲ. ಎಲ್ಲಾರ್ನ, ಎಲ್ಲಾ ಸಮುದಾಯದವ್ರನ್ನ ಎಲ್ಲಾರ್ನ ಒಗ್ಗೂಡ್ಸ್ಕೊಂಡು ಹೋಗಿ ಒಳ್ಳೆಯ ತಮೇಲೆ ಮಾತಾಡಿ ಒಳ್ಳೆಯ ತನ್ನಲ್ಲೇ ಇರೋರು ನಾಗೇಂದ್ರಣ್ಣ ಅಂದ್ರೆ. ಆದ್ರೆ ಸತ ನಿಮ್ ತರ ಉಸಿರು ತರ ಚೇಂಜ್ ಆಗಲ್ಲ ನಾಗೇಂದ್ರಣ್ಣವರು. ಆ ತರ ಮಾತಾಡೋದು ತಪ್ಪಂತ ಹೇಳಿ ಜನಾರ್ದನ್ ರೆಡ್ಡಿ ಅವರಿಗೆ ಇನ್ನೊಂದ್ಸಲ ನಮ್ ನಾಗೇಂದ್ರಣ್ಣ, ಇದು ಎರಡನೇ ಸಲ ನೀವು ಮಾತಾಡಿರೋದು. ಆವತ್ತಿಗೆ ಒಂದ್ಸಲ ಡಸ್ಟ್ ಬಿನ್ ಅಲ್ಲಿ ಬಿದ್ದ ನಾಗೇಂದ್ರ ಅಂತ ಮಾತಾಡಿದ್ರೆ ಅದು ಇನ್ನೊಂದು ಮರ್ತಿದ್ರೆ ಏನೋ ಎಚ್ಚರಿಕೆ ಕೊಟ್ಟಿದ್ದು. ನಮ್ ಸಮುದಾಯ ಅಂದ್ರೆ ಅಷ್ಟಿದೆ. ಇದೇ ಶ್ರೀರಾಮುಲು ಮಾತಾಡಿ ಮೂರ್ ತಿಂಗಳಾಗಿಲ್ಲಲ್ಲ ಜನಾರ್ದನ್ ರೆಡ್ಡಿ ಅವ್ರೆ, ಅವಾಗ ನೀನ್ ಬಾಗ್ಲಿಗೆ ಕುಂದಿರ್ಸಿ ಅಂದ್ರೆ ನಿನ್ಗೆ ಕೊಂಬು ಬರ್ತಾವ. ಯಾಕಂದ್ರೆ ನಮ್ ಸಮುದಾಯದವರು ಬಾಗ್ಲಿಗಿದ್ರೆ ನಿಮ್ಗೆ ಎರಡು ಕೊಂಬು ಬಂದ್ಬಿಡ್ತಾವ. ನಮ್ ಸಮುದಾಯ ಇಲ್ಲ ಅಂದ್ರೆ ಹಂಗೆ ಅದೇನಂತಾರ ನೋಡು, ಆ ತರ ಇರ್ತಾರೆ ನೀವು. ಈ ತರ ಎಲ್ಲ ಮಾತಾಡೋದು ನಮ್ ಸಮುದಾಯ ಬಗ್ಗೆ ಮಾತಾಡಿದ್ರೆ ನಮ್ ಸಮುದಾಯದ ಎಲ್ಲ ಮುಖಂಡರು ಎಲ್ಲ ಸೇರಿ ನಾಳೆ ಮುಂಜಾನೆ ಏನಾರ ತೊಂದರೆ ಆದ್ರೆ ನಿಮ್ ಮನೆಗೆ ಸ್ಟ್ರೈಕ್ ಮಾಡಿ ನಿಮ್ ಮನೆಯಲ್ಲಿ ಮುತ್ತಿಗೆ ಹಾಕ್ತೇವೆ ಅಂತೇಳಿ ನಾವು ಹೇಳ್ತೀವಿ. ಯಾವುದೇ ಕಾರಣಕ್ಕೆ ನಮ್ ಸಮುದಾಯದವ್ರನ್ನ ಮಾತಾಡೋ ಅರ್ಹತೆ ನಿನ್ಗಿಲ್ಲ. ಇವತ್ತು ನಮ್ ಸಮುದಾಯದಿಂದ ಇವಾಗ ಶ್ರೀರಾಮ ನಮ್ ಸಮುದಾಯದವರಲ್ಲ, ನಮ್ ಸಮುದಾಯದಿಂದ ಇಟ್ಕೊಂಡಲ್ಲ ಇವತ್ತು ನೀನ್ ಇಷ್ಟವರೆಗೆ ಬಂದಿರೋದು. ಇಲ್ಲಾಂದ್ರೆ ನೀನ್ ಎಲ್ಲಿದ್ದೀ? ನಮ್ ಸಮುದಾಯ ಇಲ್ಲಾಂದ್ರೆ ನೀನ್ ಎಲ್ಲೇ ಇದೀ ಹೇಳ್ರಿ. ಇವತ್ತು ನಮ್ ಸಮುದಾಯದವ್ರನ್ನೇ ಬಗ್ಲಿಗೆ ಇಟ್ಕೊಂಡು ಮಾತಾಡ್ತಾ ಇದ್ದೀರಿ ನೀವು. ನಮ್ ಸಮುದಾಯದವ್ರನ್ನ ಎಲ್ಲಾರನ್ನ ತೊಳೆದೆ, ಶ್ರೀರಾಮುಲು ತೊಳೆದೆ, ಲಾಸ್ಟಿಗೆ ಸುರೇಶ್ ಬಾಬುನ್ ತೊಳೆದೆ, ಆಮೇಲೆ ಇವಾಗ ಯಾರು ನಿಮ್ಮ ಅಣ್ಣನ ಸೋಮಶೇಖರ್ ರೆಡ್ಡಿನೇ ತೊಳೆದಿ, ಇನ್ಯಾರನ್ನ ಬಿಟ್ಟಿ ನೀನು? ನಿನ್ನ ಸ್ವಾರ್ಥ ಸಲುವಾಗಿ ಯಾ ನೀನ್ ಒಳ್ಳೇದಿದ್ರೆ ಒಳ್ಳೆಯವರಾದ್ರೆ ಎಲ್ಲಾರು ಬಂಗಾರ ತರ ಇರ್ತಾರ, ಸ್ವಲ್ಪ ನಿಮ್ಗೆ ಇದಾದ್ರೆ ಎಲ್ಲಾರು ರೌಡಿಗಳಾಗ್ಬಿಡ್ತಾರ. ಇದೇ ಏನ್ರಿ ಜನಾರ್ದನ್ ರೆಡ್ಡಿ ಅವರೇ? ಬಂದಿದ್ರು, ರೌಡಿಜಂ ಮಾಡಿದ್ರು, ರೌಡಿ ಆಗಿದ್ರು ಅವತ್ತಿನ ದಿನದಲ್ಲಿ ಯಾರಿಗೆ? ಆ ಜನಾರ್ದನ್ ರೆಡ್ಡಿ ಅವ್ರಿಗೆ. ಆಮೇಲೆ ಇಷ್ಟಕ್ಕೆ ಮುಂಚೆ ಯಾರು ಸುರೇಶ್ ಬಾಬು ಅವ್ರಿಗೆ ಇದಾಗಿದ್ರು, ಸುರೇಶ್ ಬಾಬುನ ತುಳಿದ್ರು, ಆಮೇಲೆ ಶ್ರೀರಾಮುಲ ತುಳಿದ್ರು, ಇವಾಗ ಎಲ್ಲಾರನ್ನ ತುಳಿದು ಇವಾಗ ನಮ್ಮದು ನಡೆಯಲ್ಲ ಅಂತ ಹೇಳಿ ಇವತ್ತು ಮತ್ತೆ ಶ್ರೀರಾಮುಲು ಅವ್ರನ್ನ ಬಗಲಿಗೆ ಕರ್ಕೊಂಡು ಎಲ್ಲ ಕಲ್ತ್ ಮೂರ್ ತಿಂಗಳಾಗಿಲ್ಲ ಶ್ರೀರಾಮುಲು ಅವ್ರನ್ನ ಬೈದು. ಹ ಅವರು ವೈಯಕ್ತಿಕ ಅವ್ರ ಸ್ವಾರ್ಥ ಸಲುವಾಗಿ ಅವ್ರು ಜನಾರ್ದನ್ ರೆಡ್ಡಿ ಅವ್ರು ಹೆಂಗಾದ್ರೆ ಉಲ್ಟಾ ಪಲ್ಟ ಅದೇನಂತಾರ ನೋಡಿ, ಉಸಿರು ಒಳ್ಳೆ ಅಂತಾರಲ್ಲ, ಆ ಉಸಿರು ಒಳ್ಳೆ ಅಂತಾರಲ್ಲ, ಆ ತರ ಮಾಡ್ತಾ ಇದಾರ. ನಾಗೇಂದ್ರಣ್ಣ ಅವರು ನಿನ್ನೆ ಮಾತಾಡ್ಬೇಕಾದ್ರೆ ಜನಾರ್ದನ್ ರೆಡ್ಡಿ ಇವರು ಸಾರಂತ ಮಾತಾಡಿದಾರ ಆಗ್ಲಿ, ಜನಾರ್ದನ್ ರೆಡ್ಡಿ ಅವರು ಇವ್ರು ಅಂತ ಮಾತಾಡಿಲ್ಲ. ನಾಗೇಂದ್ರಣ್ಣನ ಏ ಅವನು ನಾಗೇಂದ್ರ ರೌಡಿ, ಆ ನಾಗೇಂದ್ರ ಏನು ಧೂಳು ಸರ್. ನಾನು ಒಂದ್ ಹೇಳ್ತೀನಿ, ಅವತ್ತ ಆ ಧೂಳೆ ಇವತ್ತು ಸೋಲ್ಸಿರೋದು, ಅವತ್ತು ಈ ಧೂಳೆ ಸೋಲ್ಸಿರೋದು, ಅದು ಗ್ಯಾಪ್ನ ಇರ್ಲಿ, ನಾಳೆ ಮುಂಜಾನೆಗನೆ ಅದೇ ಧೂಳೆ ಸೋಲಿಸತ್ತೆ ನಿಮ್ಮನ್ನ. ಇದು ಗ್ಯಾಪ್ ಇಟ್ಕೊಳ್ರಿ ಜನಾರ್ದನ್ ರೆಡ್ಡಿ ಅವರೇ. ನೀವ್ ಏನೇ ಇದ್ರೆ ಸತೆ ನಿಮ್ ವೈಯಕ್ತಿಕ ಇದ್ರೆ ನಿಮ್ ಮನೆಯಲ್ಲಿ ನೋಡ್ಕ್ಯಾರ್ರಿ. ನಮ್ ಸಮುದಾಯದ ಬಗ್ಗೆ ಮಾತಾಡಿದ್ರೆ ಪರಿಣಾಮ ಚೆನ್ನಾಗಿರಲ್ಲ ಅಂತ ನಾವ್ ಹೇಳ್ತೀವಿ. ಯಾಕಂದ್ರೆ ಏನ ರೌಡಿ ನಾಗೇಂದ್ರ ರೌಡಿ ಅಂಬುದು ಏನ ನಿಂತಾಗ ಪ್ರೂಫ್ ಐತೆ.
ಹೆಂಗಂದ್ರಿ ನೀವು ರೌಡಿ ಅಂತ? ಏನ್ರಿ ನೀವು ಗಣಿ ಎಲ್ಲ ಲೂಟಿ ಮಾಡಿ ಇಡೀ ನಮ್ಮ ಭಾರತ್ ಏ, ನಮ್ಮ ಕರ್ನಾಟಕದ ಭಾರತ ದೇಶದ ಎಲ್ಲ ಗಣಿಯನ್ನು ಲೂಟಿ ಮಾಡಿ ಹದಿನಾಲ್ಕು ವರ್ಷ ಜೈಲಲ್ಲಿ ಇದ್ದು ಬಂದು ಇವತ್ತು ಆ, ಜನಾರ್ದನ್ ರೆಡ್ಡಿ ಇದು ನಾಗೇಂದ್ರ ಕೇಸ್ ಇದಾವ, ನಿನ್ ಕೇಸ್ ಇಲ್ಲೇನ್ರಿ ಜನಾರ್ದನ್ ರೆಡ್ಡಿ ಅವ್ರೆ? ನಿಮ್ ಕೇಸ್ ಇಲ್ಲ? ನೀವು ಸತ್ಯ ಹರಿಶ್ಚಂದ್ರೇನ್? ಹಾ, ಅದೇ ಲೂಟಿ ಮಾಡಿ ದೊಡ್ಡ ಕೋಟೆ ಕಟ್ಟಿದ್ದೀರಲ್ರಿ, ಅದು ಗೊತ್ತಿಲ್ಲೇನ್ರಿ ನಿಮ್ಗೆ ಜನಾರ್ದನ್ ರೆಡ್ಡಿ ಅವರೇ? ನಾಗೇಂದ್ರ ಅವರು ಧೂಳು ಅದು ಇದು ಅಂತ ಮಾತಾಡ್ತಾರಲ್ಲ, ಮಾತಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರದಿಂದ ಮಾತಾಡ್ಬೇಕು. ಯಾರೇ ಆಗ್ಲಿ, ನಾಲ್ಕು ಸಲ ಎಂ ಎಲ್ ಆಗಿದ್ದಾರೆ ಅವರು, ಅವರು ಹೃದಯವಂತರು, ನಾಲ್ಕು ಸಲ ಎಂ ಎಲ್ ಆಗಿದ್ದಾರೆ. ನೀವು ಗಂಗಾವತಿಯಾಗ ಐದು ಕೋಟಿ ಮನೆ ಕಟ್ಟಿಸ್ತೇನೆ, ಐದು ಕೋಟಿ ಮನೆಗೆ ಐದ್ ಸಾವಿರ ಕೊಡ್ತೀನಿ, ಆ ಐದು ಲಕ್ಷ ಮನೆ ಕಟ್ಟಿಸ್ತೀನಿ, ಅದು ಇದು ಅಂತ ಹೇಳಿ ಗಂಗಾವತಿಯಾಗ ಎಲ್ಲ ಮೋಸ ಮಾಡಿ ಗೆದ್ದು ಇವತ್ತು ಅದೇ ನಿಮ್ಮ ಯಾರು ಬ್ರದರ್ ಸೋಮಶೇಖರ್ ರೆಡ್ಡಿನೇ ಸೋಲಿಸಿದವ್ರು ನೀವು. ನೀವು ವೈಯಕ್ತಿಕ ಬಂದಾಗ ತಾಯಿ ಮಕ್ಕಳು ಇನ್ನೊಬ್ರು ಇನ್ನೊಬ್ರು ಬೇಕಾಗಿಲ್ಲ ನಿನ್ಗೆ, ನಿನಗೆ ಸ್ವಾರ್ಥ ಬೇಕು. ನಿನ್ಗೆ ಏನೇನು ಕಷ್ಟ ಬಂದಾಗ ನಮ್ ಸಮುದಾಯ ಬೇಕು, ಇನ್ನೊಬ್ರು ಬೇಕು. ಅವತ್ತು ನಾಗೇಂದ್ರಣ್ಣವ್ರು ನಿಮ್ಮ ಜೊತೆಯಲ್ಲಿ ಇದ್ದಿಲ್ಲ, ಅವತ್ತು ಗೊತ್ತಾಗಿಲ್ಲ ರೌಡಿ ಅಂತ ನಿಮ್ಗೆ ಅವತ್ತು ಗೊತ್ತಾಗಿದ್ದಿಲ್ಲ ಜನಾರ್ದನ್ ರೆಡ್ಡಿ ಅವರೇ. ಇವತ್ತು ಗೊತ್ತಾಯ್ತಾ ರೌಡಿ ಅಂತ? ಯಾವತ್ತನ್ನ ರೌಡಿ ಜಂಪ್ ಮಾಡಿದ್ದೆ ಯಾರೆಲ್ಲ ಎಲ್ಲ ನೋಡಿದೀಯ ನೀನು? ಯಾವತ್ತು ನಾಗೇಂದ್ರಣ್ಣ ರೌಡಿ ಜಂಪ್ ಮಾಡಲ್ಲ. ಎಲ್ಲಾರ್ನ, ಎಲ್ಲಾ ಸಮುದಾಯದವ್ರನ್ನ ಎಲ್ಲಾರ್ನ ಒಗ್ಗೂಡಿಸ್ಕೊಂಡು ಹೋಗಿ ಒಳ್ಳೆಯ ತಮೇಲೆ ಮಾತಾಡಿ ಒಳ್ಳೆಯ ತನ್ಲೆ ಇರೋರು ನಾಗೇಂದ್ರಣ್ಣ ಅಂದ್ರೆ. ಆದ್ರೆ ಸತ ನಿಮ್ ತರ ಉಸಿರು ತರ ಚೇಂಜ್ ಆಗಲ್ಲ ನಾಗೇಂದ್ರಣ್ಣವರು. ಆ ತರ ಮಾತಾಡೋದು ತಪ್ಪಂತ ಹೇಳಿ ಜನಾರ್ದನ್ ರೆಡ್ಡಿ ಅವ್ರಿಗೆ ಇನ್ನೊಂದ್ಸಲ ನಮ್ ನಾಗೇಂದ್ರಣ್ಣ, ಇದು ಎರಡನೇ ಸಲ ನೀವು ಮಾತಾಡಿರೋದು. ಆವತ್ತಿಗೆ ಒಂದ್ಸಲ ಡಸ್ಟ್ ಬಿನ್ ಅಲ್ಲಿ ಬಿದ್ದ ನಾಗೇಂದ್ರ ಅಂತ ಮಾತಾಡಿದ್ರೆ ಅದು ಇನ್ನೊಂದು ಮರ್ತಿದ್ರೆ ಏನೋ ಎಚ್ಚರಿಕೆ ಕೊಟ್ಟಿದ್ದು. ನಮ್ ಸಮುದಾಯ ಅಂದ್ರೆ ಅಷ್ಟಿದೆ. ಇದೇ ಶ್ರೀರಾಮುಲು ಮಾತಾಡಿ ಮೂರ್ ತಿಂಗಳಾಗಿಲ್ಲಲ್ಲ ಜನಾರ್ದನ್ ರೆಡ್ಡಿ ಅವ್ರೆ, ಅವಾಗ ನೀನ್ ಬಾಗ್ಲಿಗೆ ಕುಂದಿರ್ಸ್ಕೊಂಡ್ರೆ ನಿನ್ಗೆ ಕೊಂಬು ಬರ್ತಾವ. ಯಾಕಂದ್ರೆ ನಮ್ ಸಮುದಾಯದವರು ಬಾಗ್ಲಿಗಿದ್ರೆ ನಿಮ್ಗೆ ಎರಡು ಕೊಂಬು ಬಂದ್ಬಿಡ್ತಾವ. ನಮ್ ಸಮುದಾಯ ಇಲ್ಲ ಅಂದ್ರೆ ಹಂಗೆ ಅದೇನಂತಾರ ನೋಡು, ಆ ತರ ಇರ್ತಾರೆ ನೀವು. ಈ ತರ ಎಲ್ಲ ಮಾತಾಡೋದು ನಮ್ ಸಮುದಾಯ ಬಗ್ಗೆ ಮಾತಾಡಿದ್ರೆ ನಮ್ ಸಮುದಾಯದ ಎಲ್ಲ ಮುಖಂಡರು ಎಲ್ಲ ಸ- ಆ, ಸೇರಿ ಆ, ನಾಳೆ ಮುಂಜಾನೆ ಏನನ್ನ ತೊಂದರೆ ಆದ್ರೆ ಏನೋ ನಿಮ್ ಮನೆಗೆ ಸ್ಟ್ರೈಕ್ ಮಾಡಿ ನಿಮ್ ಮನೆಯಲ್ಲಿ ಮುತ್ತಿಗೆ ಹಾಕ್ತೇವೆ ಅಂತೇಳಿ ನಾವು ಹೇಳ್ತೀವಿ. ಯಾವುದೇ ಕಾರಣಕ್ಕೆ ನಮ್ ಸಮುದಾಯದವ್ರನ್ನ ಮಾತಾಡೋ ಅರ್ಹತೆ ನಿನ್ಗಿಲ್ಲ. ಇವತ್ತು ನಮ್ ಸಮುದಾಯದಿಂದ ಇವಾಗ ಶ್ರೀರಾಮ ನಮ್ ಸಮುದಾಯದವರಲ್ಲ, ನಮ್ ಸಮುದಾಯದಿಂದ ಇಟ್ಕೊಂಡಲ್ಲ ಇವತ್ತು ನೀನ್ ಇಷ್ಟವರೆಗೆ ಬಂದಿರೋದು. ಇಲ್ಲಾಂದ್ರೆ ನೀನ್ ಎಲ್ಲಿದ್ದೀ? ನಮ್ ಸಮುದಾಯ ಇಲ್ಲಾಂದ್ರೆ ನೀನ್ ಎಲ್ಲೇ ಇದೀ ಹೇಳ್ರಿ. ಇವತ್ತು ನಮ್ ಸಮುದಾಯದವ್ರನ್ನೇ ಬಗ್ಲಿಗೆ ಇಟ್ಕೊಂಡು ಮಾತಾಡ್ತಾ ಇದ್ದೀರಿ ನೀವು. ನಮ್ ಸಮುದಾಯದವ್ರನ್ನ ಎಲ್ಲಾರನ್ನ ತೊಳೆದೆ, ಶ್ರೀರಾಮುಲು ತೊಳೆದೆ, ಲಾಸ್ಟಿಗೆ ಸುರೇಶ್ ಬಾಬುನ್ ತೊಳೆದೆ, ಆಮೇಲೆ ಇವಾಗ ಯಾರು ನಿಮ್ಮ ಅಣ್ಣನ ಸೋಮಶೇಖರ್ ರೆಡ್ಡಿನೇ ತೊಳೆದಿ, ಇನ್ಯಾರನ್ನ ಬಿಟ್ಟಿ ನೀನು? ನಿನ್ನ ಸ್ವಾರ್ಥ ಸಲುವಾಗಿ ಯಾ ನೀನ್ ಒಳ್ಳೇದಿದ್ರೆ ಆ, ಒಳ್ಳೆಯವರಾದ್ರೆ ಎಲ್ಲಾರು ಬಂಗಾರ ತರ ಇರ್ತಾರ, ಸ್ವಲ್ಪ ನಿಮ್ಗೆ ಇದಾದ್ರೆ ಎಲ್ಲಾರು ರೌಡಿಗಳಾಗ್ಬಿಡ್ತಾರ. ಇದೇ ಏನ್ರಿ ಜನಾರ್ದನ್ ರೆಡ್ಡಿ ಅವರೇ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.